ಬಜೆಟ್ ಎರಡ್ ಸಾವಿರದ ಹದಿಮೂರು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಸಾಕಷ್ಟು ವಿವರಗಳನ್ನು ಕೊಟ್ಟಾಗಿದೆ. ಜೊತೆಗೆ ನೇರ ಪ್ರಸಾರದ ಮುಖಾಂತರ ಬಜೆಟ್ ಮಂಡಳಿಯನ್ನು ಕೂಡ ನಿಮಗೆ ತೋರಿಸಾಗಿದೆ. ಇದರ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಕೇಳೋಣ. ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್ ಏನು ನೋಡೋಣ ಬನ್ನಿ. ಆದಾಯ ತೆರಿಗೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಶ್ರೀಮಂತರ ಕನ್ನ ಒಂದು ಕೋಟಿ ರೂಪಾಯಿ ಮೀರಿತು ತೆರಿಗೆದಾರರಿಗೆ ಶೇಕಡ ಹತ್ತರಷ್ಟು ಸರ್ಚಾರ್ಜ್, ಬದಲಾಯಿತು ಬಯಲಾಯಿತು ಚಿದಂಬರಂ ರಹಸ್ಯ. ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಸಾಕಷ್ಟು ವಿವರಗಳನ್ನು ಕೊಟ್ಟಾಗಿದೆ. ಬನ್ನಿ, ನಮ್ಮ ಜೊತೆಗೆ ಇನ್ನಿಟ್ಟು ಜನ ಜಾಯಿನ್ ಆಗಿದ್ದಾರೆ. ಜೆ ಕ್ರಾಸ್ಟಾ ಉದ್ಯಮಿ, ಜೊತೆಗೆ ಎಫ್ ಕೆ ಸಿ ಸಿಯ ಮಾಜಿ ಅಧ್ಯಕ್ಷರು ಕ್ರಾಸ್ಟಾ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸೊ ಮತ್ತೊಬ್ಬರಿದ್ದಾರೆ ವಿಜಯ್ ರಾಜೇಶ್, ತೆರಿಗೆ ತಜ್ಞರು. ವಿಜಯ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಬಲಭಾಗದಲ್ಲಿ ಮತ್ತೊಬ್ಬ ಅತಿಥಿ ಜಾಯ್ನ್ ಆಗಿದ್ದಾರೆ, ಬಿ ಎಲ್ ಶಂಕರ್ ಅವರು, ಕಾಂಗ್ರೆಸ್ ನಾಯಕರು, ಮಾಜಿ ಸಚಿವರು. ಶಂಕರ್ಜಿ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚರ್ಚೆನ ಆರಂಭ ಮಾಡ್ತಾ ಇದ್ದೀನಿ ಯಥಾ ಪ್ರಕಾರ ವಿಶ್ವನಾಥ್ ಭಟ್ರಿಂದ. ಸರ್, ಏನ್ ಅನ್ಸುತ್ತೆ ಬಜೆಟ್ ಬಗ್ಗೆ? ಬಜೆಟ್ ಇದು ಜನಪರ ಬಜೆಟ್ ಅಥವಾ ಚುನಾವಣಾ budget?
Totally disappointing budget, totally disappointing. But ಮೊದಲು ಪ್ಲಸ್ ಪಾಯಿಂಟ್ಸ್ ಹೇಳ್ತೀನಿ. Chidambaram,
ಡಿಸಪಾಯಿಂಟಿಂಗ್ ಅಂತಾನೆ ಪ್ಲಸ್ ಪಾಯಿಂಟ್ ಹೇಳ್ತೀರಿ.
yes, total Chidambaram has mastered in the art of speaking. ರಾಜಕೀಯದಲ್ಲಿ ಯಾಕೆ ಲಾಯರ್ಸ್ ತರಬೇಕು ಅಂದರೆ, they know how to put the nastiest things in the nicest way. ನೋಡಿ, ಆಕ್ಚುಲಿ ಆಕ್ಚುಲಿ ಹೇಳ, ನೇಷನ್ is in crisis. ನಾನು ಆವಾಗಲೇ ಹೇಳಿದೆ, ಇಂಟೆನ್ಸಿವ್ ಕೇರ್ ಯೂನಿಟ್ ಅಲ್ಲಿ ಇದೆ. ಏಳು ಲಕ್ಷ ಲಕ್ಷ ಕೋಟಿ ನಮಗೆ ಆಂತರಿಕ ಸಾಲ ಇದೆ. Current account deficit, trade deficit ಇಪ್ಪತ್ತು ಲಕ್ಷ ಕೋಟಿ ಇದೆ.
ಹ್ಮ್
ನಾವು ಕರೆಂಟ್ ಅಕೌಂಟ್ ಸರ್ಪ್ಲಸ್ ಇಂದ ಕರೆಂಟ್ ಅಕೌಂಟ್ ಡಿಫಿಸಿಟ್ ರೆಕಾರ್ಡ್ ಲೆವೆಲ್ಗೆ ಬಂದಿದ್ದೀವಿ. ಇಪ್ಪತ್ತು ತಿಂಗಳಲ್ಲಿ ನಮ್ಮ ಕರೆನ್ಸಿ ನಲವತ್ತೈದು ರೂಪಾಯಿಂದ ಐವತ್ನಾಲ್ಕು ಅಂದರೆ ಇಪ್ಪತ್ತು ಪರ್ಸೆಂಟ್ ನಮ್ಮ ಕರೆನ್ಸಿ ಡಿಪ್ರಿಷಿಯೇಟ್ ಆಗಿದೆ. ಇನ್ಫ್ಲೇಷನ್, ಹಣದುಬ್ಬರ ಅಂತ ಹೇಳುವಂತಹದ್ದು, it is at a very high level. Oil fry ಇದು ತಗೋಬೇಡಿ. ಇಂತಹ ಪರಿಸ್ಥಿತಿಯಲ್ಲಿ ಅವರ ಪ್ರಯತ್ನ ಎಕಾನಮಿ ರಿವೈವ್ ಮಾಡೋದ್ರಲ್ಲಿ ಇರಬೇಕಾಗಿತ್ತು. ಆ ತರಹದ ಯಾವುದೇ ಪ್ರಯತ್ನ ಇಲ್ಲ. ನಾನ್ ಪ್ಲಾನ್ ಎಕ್ಸ್ಪೆಂಡಿಚರ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಪ್ಲಾನ್ ಎಕ್ಸ್ ಈಗ today's investment is tomorrow's productivity. ಹಾಗಿರೋ ಹೊತ್ತಿಗೆ ಪ್ಲಾನ್ ಎಕ್ಸ್ಪೆ ಈ ಸಲಹೆ ಡಿಫಿಸಿಟ್ ಅವ್ರು ಹೇಗೆ ಕಂಟ್ರೋಲ್ ಮಾಡಿದ್ದಾರೆ ಗೊತ್ತಾ? ಹೋದ ಸಲ ಒಂಬತ್ತು ಸಾವಿರ ಕಿಲೋಮೀಟರ್ ರೈ ವರ್ಟಿಕಾಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ರು. ಎಂಟು ಸಾವಿರ ಕಿಲೋಮೀಟರ್ ರೋಡನ್ನ ಕಟ್ ಮಾಡಿ ಬರೀ ಒಂದ್ ಸಾವಿರ ಒಂದ್ ಸಾವಿರ ಕಿಲೋಮೀಟರಿಗೆ ಮಾತ್ರ ಕೊಟ್ಟಿದ್ದಾರೆ. ನಂತರದಲ್ಲಿ defence expenditure one point nine billion dollar ಖರ್ಚು ಕಟ್ ಮಾಡಿದ್ದಾರೆ. ನಂತರದಲ್ಲಿ ಅಟಾಮಿಕ್ ಎನರ್ಜಿ ಡಿಪಾರ್ಟ್ಮೆಂಟಿಗೆ ನಾಲ್ಕು ಸಾವಿರದ ಮುನ್ನೂರು ಕೋಟಿ. ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಲಾಸ್ಟ್ ಟೈಮು ಡಿಫಿಸಿಟ್ ಫೈವ್ ಪಾಯಿಂಟ್ ತ್ರೀ ಈ ವರ್ಷ ಹೇಗೆ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ, ಪ್ಲಾನ್ ಎಕ್ಸ್ಪೆಂಡಿಚರ್ ಕಟ್ ಮಾಡೋದ್ರಿಂದ ಹೊರತು ನಾನ್ ಪ್ಲಾನ್ ಎಕ್ಸ್ಪೆಂಡಿಚರ್ ಕಟ್ ಮಾಡೋದ್ರಿಂದಲ್ಲ. ಈ ಸಲಹೆ ಕೊಟ್ಟಿದಾರಲ್ಲ, ಇದರಲ್ಲಿ ಪ್ಲಾನ್ ಎಕ್ಸ್ಪೆಂಡಿಚರ್ ನೀವು ಅಮೌಂಟ್ ನೋಡಬೇಡಿ, ಟೋಟಲ್ ಎಕ್ಸ್ ಇದರ ಎಕ್ಸ್ಪೆಂಡಿಚರ್ಸ್ ನಲ್ಲಿ ಎಷ್ಟು ಪರ್ಸೆಂಟ್ ಪ್ಲಾನ್ ಎಕ್ಸ್ಪೆಂಡಿಚರು ಈ ತರಹ ಇದ್ರೆ ಎಕಾನಮಿ ಹೇಗೆ ರಿವೈವ್ ಆಗುತ್ತೆ? ನಾನು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. India is in the verge of getting downgraded.
ಮೂಡೀಸ್ ಒಬ್ಬರೇ ಬಿಟ್ಟಿರೋದು, ಎರಡು ಫಿಚ್ ಆಲ್ರೆಡಿ ನೆಗೆಟಿವ್ ಲಿಸ್ಟ್ ಕೊಟ್ಬಿಟ್ಟಿದ್ದಾರೆ. ನಂತರದಲ್ಲಿ Standard and Poor negative list ಕೊಟ್ಟಿದ್ದಾರೆ. ಮೂಡೀಸ್ನವರು ಮೊನ್ನೆ ಒಂದು ಹದಿನೈದು ದಿನದ ಹಿಂದೆ ವಾರ್ನಿಂಗ್ ಕೊಟ್ಟಿದ್ದಾರೆ.
ವಾರ್ನ್ ವಾರ್ನ್ ಮಾಡಿದೆ
ನೆಕ್ಸ್ಟ್ ಸ್ಟೇಟ್ ಏನ್ ಗೊತ್ತಾ? Junk status. ಅದು ಕೊಟ್ಟರೆ ಫಲ ಏನ್ ಗೊತ್ತಾ? ಫಸ್ಟ್ ಇಂಡಿಯಾಕ್ಕೆ ಯಾವುದೇ ದುಡ್ಡು ಹೊರಗಿಂದ ಬರೋದಿಲ್ಲ, ಇಲ್ಲಿಂದ ದುಡ್ಡು ಹೊರಗಡೆ ಹೋಗುತ್ತೆ. ನಾವು ಹೊರಗಡೆ ವಿದೇಶದಿಂದ ಸಾಲ ತಗೊಳ್ಬೇಕಾದ್ರೆ cost of lending will not increase by one or two percent.
ಅಲ್ಲ, ತೀರಾ ತೀರಾ junk state ಆಗಂತ ಮಟ್ಟಕ್ಕೆ ಅನ್ಸಲ್ಲ.
Sir, ಇಲ್ಲ ಸರ್, ಖಂಡಿತ ಇದೆ. ನಾವು ಯಾವ ಸ್ಟೇಜಲ್ಲಿ ಇದೀವಿ ಅಂದ್ರೆ ಇದರ next down grade junk status.
ಹೌದಾ?
ಹೌದು, ಇದರ next stage junk status.
ಅಪಾಯ ಅಪಾಯದ ಕರಗಂಟೆ.
That is ನಾನು ಹೇಳಿದ್ನಲ್ಲ, I C U ಅಂತ ಹೇಳಿದ್ರೆ ಅದೇ. ಈ ಕಾರಣಕ್ಕೆ ಚಿದಂಬರಂ ಅವರನ್ನು ಕರೆಸಿರೋದು. ಸೊ ಇವ್ರೇನಂದ್ರೆ his public relations he's maintain it very well. ನೋಡಿ, ಒಂದು ಸ್ಪಷ್ಟವಾಗಿ ಹೇಳ್ತೀನಿ, election is round the corner. ಇಲ್ಲ ಅಂತಿದ್ರೆ women's P S U bank ಮಾಡಲಿ, ಕಾಂಟ್ರವರ್ಷಿಯಲ್ ಅಲ್ಲ, ತೌಸಂಡ್ ಕ್ರೋರ್ಸ್ ಕ್ರೋರ್ಸ್. Then ಉದ್ಯೋಗ ಖಾತ್ರಿ ತರ್ಟಿ ತ್ರೀ ತೌಸಂಡ್, ಗ್ರಾಮೀಣಾಭಿವೃದ್ಧಿ ಎಂಬತ್ತು ಸಾವಿರ. ಇದು ಯಾವುದು ತಪ್ಪು ಅಂತ ನಾನು ಹೇಳ್ತಿಲ್ಲ, but all of them are non plan expenditure. ಈಗ ನೀವು ಲಾಂಗ್ ಟರ್ಮ್ ಯೋಚನೆ, ದೇಶಾಭಿವೃದ್ಧಿ ಅಂತ ಯೋಚನೆ ಮಾಡ್ಬೇಕಾದ್ರೆ ಆವಾಗಲೇ ಹೇಳಿದೆ, today's investment is tomorrow's productivity. ಯಾವ ಪ್ರಯತ್ನವೂ ಮಾಡಿಲ್ಲ. ನಂತರದಲ್ಲಿ ಈ ಪರಿಸ್ಥಿತಿ ಇದಕ್ಕೆ ಈ ಲೆವೆಲ್ ಬರ್ಲಿಕ್ಕೆ ಕಾರಣ ಏನು ಅಂದರೆ, ಎರಡು ಸಾವಿರದ ಏಳು ಎಂಟರಲ್ಲಿ ಮೂವತ್ತಾರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ನಮ್ಮ ಸೇವಿಂಗ್ಸ್ ರೇಟ್ ಇತ್ತು.
Okay
ಟುಡೇ ಈ ವರ್ಷ ನಮೂರಾ ರಿಪೋರ್ಟ್ ಪ್ರಕಾರ it has crash to twenty seven percent. ಯಾವ ಕಾರಣಕ್ಕೆ ಹಣದುಬ್ಬರ ಎಷ್ಟು ಮೇಲ್ ಹೋಗಿದೆ ಅಂದರೆ, ಎರಡು ವರ್ಷದ ಹಿಂದೆ ಎರಡು ಸಾವಿರ ರೂಪಾಯಿ ಕೊಟ್ಟು ಒಂದು ಚೀಲದ ತುಂಬ ಪ್ರಾವಿಷನ್ಸ್ ತರ್ತಿರೋ ಹೆಂಗಸರು ಇವತ್ತಿನ ದಿನ ಅದೇ ಚೀಲದ ತುಂಬ ಪ್ರಾವಿಷನ್ಸ್ ತರಬೇಕಾದ್ರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡಬೇಕು ದುಡ್ಡು. The greatest failure of this government is people have Indians have lost faith in Indian currency. This is the problem. ಯಾರೂ ಸಹ ದುಡ್ಡನ್ನ ದುಡ್ಡಿನ ರೂಪದಲ್ಲಿ ಇಡ್ಲಿಕ್ಕೆ ತಯಾರಿಲ್ಲ. Either they will go to the gold, ಇಲ್ಲ ಅಂತಿದ್ರೆ they are going to the real estate. ಕಮ್ಮಿ ದುಡ್ಡಿರೋ ಇಪ್ಪತ್ತು ವರ್ಷ ಮದುವೆ ಮಾಡೋ ಹುಡುಗಿಗೆ ಆರು ತಿಂಗಳು ಮೊದಲು ಚಿನ್ನ ತಗೊಳ್ತಿದ್ರು, ಇವತ್ತು ಐದು ವರ್ಷ ಆಗಿದ್ರು ಚಿನ್ನ ತಗೊಳ್ಳೋ ಅಂದ್ರೆ people have lost faith in Indian currency. This is the greatest failure.
okay okay yes yes Shankarji, ಏನಂತೀರ್ತಾವ?
ಭಟ್ರು ಒಬ್ಬ ತಜ್ಞರಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು ಆರ್ಥಿಕ ಸ್ಥಿತಿಯನ್ನು ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಅದನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಜಾಗತಿಕವಾಗಿರ್ತಕ್ಕಂಥ ಆರ್ಥಿಕ ಸ್ಥಿತಿಯನ್ನು ಹೋಲಿಕೆ ಮಾಡಿ ಭಾರತದ ಸ್ಥಿತಿಯನ್ನು ವಿಶ್ಲೇಷಣೆ ಮಾಡಿದರೆ ಹೆಚ್ಚು ಅದು ಸಮಂಜಸ ಆಗ್ತಾ ಇತ್ತು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಆರ್ಥಿಕ ಸ್ಥಿತಿಯ ವಿಷಯಗಳು ಏನು ಅಂತಕ್ಕಂಥದ್ದು ಅವ್ರಿಗೆ ಕೂಡ ಚೆನ್ನಾಗಿ ಗೊತ್ತು. ಈ ಸಂದರ್ಭದಲ್ಲಿ ಯಾವುದೇ ಅರ್ಥ ಸಚಿವರಾಗಲಿ ಯಾವುದೇ ಸರ್ಕಾರ ಆಗಲಿ ಜನಪರವಾಗಿರ್ತಕ್ಕಂಥ, ಗ್ರಾಮೀಣ ಜನರ ಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮವನ್ನು ಕೂಡ ನಾವು ತೆಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ನಾನ್ ಪ್ಲಾನ್ ಎಕ್ಸ್ಪೆಂಡಿಚರ್ ಇದ್ರೂ ಕೂಡ ನಮ್ಮ ಕೆಲವು ಜವಾಬ್ದಾರಿಗಳಿರ್ತವೆ, ಅದನ್ನು ನಾವು ನಿರ್ವಹಿಸಲೇಬೇಕಾಗ್ತದೆ. ಅದಕ್ಕೆ ಕಾರಣ ಅಂತೇಳಂದ್ರೆ ಈಗಾಗಲೇ ಅರ್ಥ ಸಚಿವರು ಹೇಳಿದ್ರು, ತೆರಿಗೆ ಕಟ್ಟತಕ್ಕಂಥ ಸಂಖ್ಯೆ ಎಷ್ಟಿದೆ ಭಾರತ ದೇಶದಲ್ಲಿ? ನೂರ ಇಪ್ಪತ್ತಾರು ಕೋಟಿ ಜನಸಂಖ್ಯೆ ಇರತಕ್ಕಂಥ ದೇಶದಲ್ಲಿ ಒಂದೂವರೆ ಕೋಟಿಯಿಂದ ಒಂದು ಕೋಟಿ ಎಂಬತ್ತು ಲಕ್ಷ ಜನ ತೆರಿಗೆ ಕಟ್ತಾ ಇದ್ದಾರೆ. ಅದರಲ್ಲೂ ಕೂಡ ತೆರಿಗೆ ರಿಟರ್ನ್ ಫೈಲ್ ಮಾಡ್ತಕ್ಕಂಥವ್ರು ಒಂದು ಕೋಟಿಗಿಂತ ಜಾಸ್ತಿ ತೆರಿಗೆ ಕಟ್ಟತಕ್ಕಂಥವ್ರು ಬರೀ ನಲವತ್ತೆಂಟು ಲಕ್ಷ ಜನ ಅಷ್ಟೇ ಇದ್ದಾರೆ. ಅದಕ್ಕಿಂತ ಜಾಸ್ತಿ
ಒಂದು ಸಾವಿರ
ಸಾವಿರ ಹಾ
ಒಂದು ಕೋಟಿ
ನಲವತ್ತೆಂಟು ಸಾವಿರ
ಅಷ್ಟೇ ಅಷ್ಟೇ ಇರ್ತಕ್ಕಂಥ ಇದು ಈ ದೇಶ
ಒಂದು ಕೋಟಿಗೆ
ಒಂದು ಕೋಟಿಗಿಂತ ಜಾಸ್ತಿ ತೆರಿಗೆ ಕಟ್ಟೋರು ಬರೀ ನಲವತ್ತೆಂಟು ಸಾವಿರ.
ಜಾಸ್ತಿ ಕಟ್ಟುವಂತ
ನಲವತ್ತೆಂಟು ಸಾವಿರ ಜನ ಇದ್ದಾರೆ ಅಷ್ಟೇ ಈ ದೇಶದಲ್ಲಿ ಇರ್ತಕ್ಕಂಥವ್ರು. ಹಾಗಾಗಿ ಆ ತೆರಿಗೆ ಸಂಗ್ರಹದಲ್ಲಿ ಹೌದಿಲ್ಲ, ಪ್ರತ್ಯಕ್ಷ ಪರೋಕ್ಷ ಹೌದು ಅಷ್ಟೇ.
ಅಷ್ಟೇ ಅಂಕಿಅಂಶ ಅಲ್ಲ, ನಲವತ್ತೆಂಟು ಸಾವಿರ ಮಾತ್ರ.
ಈಗ ನಾವು ಇಷ್ಟೆಲ್ಲ ಲೆಕ್ಕಾಚಾರ, ಇಷ್ಟೆಲ್ಲ ತಜ್ಞರೆಲ್ಲ ಬಂದು ಮಾತಾಡ್ತಾ ಇರೋದು ಇಷ್ಟು ಜನರ ಬಗ್ಗೆ ಮಾತ್ರ. ನಾವು ಈ ಒಂದೂವರೆ ಒಂದು ಮುಕ್ಕಾಲು ಕೋಟಿ ಜನ ಒಟ್ಟು, ಅದರಲ್ಲಿ ನಲವತ್ತೆಂಟು ಸಾವಿರ ಜನ ಒಂದು ಕೋಟಿಗಿಂತ ಜಾಸ್ತಿ ತೆರಿಗೆ ಕಟ್ತಕ್ಕಂಥ. ಉಳಿದವರಿಗೆ ನಿಮ್ಮ ಈ ಬಜೆಟ್ ಮತ್ತೊಂದು ಅದು ಈ ಬಜೆಟ್ ಅನ್ನೋದು ಇದೇ ಅನ್ನೋದೇ ಗೊತ್ತಿಲ್ಲದಿರ್ತಕ್ಕಂಥ ಜನಸಂಖ್ಯೆ ನೂರಕ್ಕೆ ಎಪ್ಪತ್ತು ಭಾಗ ಇದೆ. ಹಾಗಾಗಿ ಇವ್ರು ಏನ್ ಹೇಳ್ತಾರೆ, ಈ ಉದ್ಯೋಗ ದೃಢೀಕರಣ ಯೋಜನೆ, ಗ್ರಾಮೀಣಾಭಿವೃದ್ಧಿ ಯೋಜನೆಗಳು ಮತ್ತೊಂದು ಇವೆಲ್ಲ ಈ ದೇಶದಲ್ಲಿ ಯಾವುದೇ ಶ್ರಮದಿಂದ ಬದುಕ್ತಕ್ಕಂಥವರ ಬದುಕಿಗೆ ಕನಿಷ್ಠ ನೆಮ್ಮದಿ ಏನಾದ್ರು ಕೊಟ್ಟು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಮಾಡಬೇಕಾದ್ರೆ ಕೆಲವು ಈ ತರದ ತೀರ್ಮಾನಗಳನ್ನ ಅನಿವಾರ್ಯವಾಗಿ ಮಾಡಬೇಕಾಗ್ತದೆ. ಒತ್ತಡ ತುಂಬಾ ಇದೆ ಭಾರತ ಸರ್ಕಾರದ ಮೇಲೆ ಮತ್ತು ಭಾರತದ ಮೇಲೆ ಜಾಗತಿಕವಾಗಿ ಆಗ್ತಾ ಇರತಕ್ಕಂಥ ಬೆಳವಣಿಗೆ ಹಿನ್ನೆಲೆಯಲ್ಲಿ. ಹಾಗಾಗಿ ಚೀನಾದಂಥ ದೇಶ ನಮ್ದಾಗಿದ್ರೆ, ಒಂದೇ ಪಕ್ಷದ ಹೆಸರಿನಲ್ಲಿ ಸರ್ವಾಧಿಕಾರ ನಡೀತಕ್ಕಂಥ ದೇಶ ಆಗಿದ್ರೆ, ಚುನಾವಣೆಗೆ ಹೋಗಬೇಕಾದಂಥ ಅವಶ್ಯಕತೆ ಇಲ್ಲದೆ ಹೋಗಿದ್ರೆ, ಎಲ್ಲ ಪರೋಕ್ಷವಾಗಿ ಆಯ್ಕೆ ಆಗ್ತಕ್ಕಂಥ ವ್ಯವಸ್ಥೆ ಚೀನಾದಲ್ಲಿದ್ದಾಗ ಇಲ್ಲಿದ್ದಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಚಿದಂಬರಂ ಅಲ್ಲ, ಪ್ರಣಬ್ ಮುಖರ್ಜಿ ಅವರೆಲ್ಲ, ಮನಮೋಹನ್ ಸಿಂಗ್ ಅದನ್ನ ಮಾಡಬಲ್ಲರು. ಆದ್ರೆ ಐದು ವರ್ಷಕ್ಕೆ ಒಂದ್ಸರ್ತಿ ಇಲ್ಲಿ ಚುನಾವಣೆಗೆ ಹೋಗ್ಬೇಕಾಗ್ತದೆ, ಜನಗಳ ಮುಂದೆ ಹೋಗ್ಬೇಕಾಗ್ತದೆ, ಬಡವರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ, ದೇಶದ ಉತ್ಪನ್ನ ಜಾಸ್ತಿ ಆಗಾಗ ನೋಡ್ಕೊಳ್ಬೇಕಾಗ್ತದೆ. ಅನೇಕ ಕ್ಲಿಷ್ಟಕರವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಚಿದಂಬರಂ ಎಷ್ಟೇ ಬುದ್ಧಿವಂತರಾಗಿರ್ತಕ್ಕಂಥ ವಕೀಲರಾಗಿದ್ರೂ ಕೂಡ ಅಂಕಿಅಂಶದ ಮುಖಾಂತರ ಮಾತ್ರ ಇದನ್ನ ಹೇಳಬೇಕೆ ಹೊರತು ಭಾಷಣದ ಮುಖಾಂತರ ಹೇಳಲಿಕ್ಕೆ ಆಗೋದಿಲ್ಲ.
Okay
ಅಂತ ಸಂದರ್ಭದಲ್ಲಿ ಸಾಲದ ಹೊರೆ ಜಾಸ್ತಿ ಆಗಿದೆ, ಇನ್ಫ್ಲೇಷನ್ ನಲ್ಲಿ ವ್ಯತ್ಯಾಸಗಳಾಗ್ತಾ ಇದ್ದಾವೆ, ಅನೇಕ ಈ ರೀತಿ ಅನೇಕ ಸಮಸ್ಯೆಗಳು.
okay
ಅದರ ಮಧ್ಯೆನೂ ಕೂಡ ಬಹಳ ಜನ ನಿರೀಕ್ಷೆ ಮಾಡಿದಂತ ಇವರು ಚುನಾವಣಾ ಬಜೆಟ್ ಅಂತೇಳಿ ಹೇಳ್ತಾರೆ.
okay
ಆದ್ರೆ ಚುನಾವಣಾ ಬಜೆಟ್ ಅಂದ್ರೆ ಸಾಮಾನ್ಯವಾಗಿ ಮುಂದೆ ಬರ್ತಕ್ಕಂಥ ಸರ್ಕಾರಗಳ ಮೇಲೆ ಹೊರೆ ಹೊರಿಸಿ ತನ್ನ ಜವಾಬ್ದಾರಿಯಿಂದ ನುಣುಚಿಕೊಳ್ತಕ್ಕಂಥ ಪ್ರಯತ್ನ, ಅದನ್ನು ಚಿದಂಬರಂ ಮಾಡಿಲ್ಲ. ಒಬ್ಬ ಜವಾಬ್ದಾರಿಯುತವಾಗಿರ್ತಕ್ಕಂಥ ನಾಯಕನಾಗಿ ಕೆಲಸ ಮಾಡಿದ್ದಾರೆ.
yes okay fine ಫೈನ್ ಶಂಕರ್, ತಾವು ಕೂಡ ವಕೀಲರು ಅಂತ ಕೇಳಿ ಅಂತ ಅಲ್ಲ, ಯಾಕಂದ್ರೆ ಬಹುಶಃ ಮುಂದೇನವರು ರಾಜ್ಯದವ್ರು ನೀವು ಬಜೆಟ್ ಮಂಡಿಸಂಗಾಗಲಿ ಅಂತ.
ನಾನು ವಕೀಲನೇ.
ಯಾಕಂದ್ರೆ ಹೇಳಿದ್ರು ಲಾಯರ್ಗಳನ್ನ ಯಾಕೆ ತರಬೇಕಪ್ಪ ರಾಜಕಾರಣಕ್ಕೆ ಅಂತಂತಂದ್ರೆ ಮೈನಸ್ ಅನ್ನು ಕೂಡ ಪ್ಲಸ್ ಮಾಡ್ತಾರೆ ಮಾತಲ್ಲಿ.
ಇವರು ಯಾವ ಲಾಯರಿಗಿಂತ ಕಮ್ಮಿ ಮಾತಾಡಿದ್ರೆ ಈಗ ಆರ್ಥಿಕ ತಜ್ಞರಾಗಿ?
Okay fine Raghu.
ಹಾ, ಅದೇ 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 ಹೇಳ್ತಾರೆ ನೀವು ಸತ್ಯ ಸತ್ಯ ಯಾವಾಗ ಸತ್ಯ ನಿಮ್ಮ ಪರ ಇರ್ತ ಇರ್ತದೋ ಅವಾಗ ಟೇಬಲ್ ಕುಟ್ಬೇಕಾಗಿಲ್ಲಂತೆ, ಸತ್ಯ ಇಲ್ಲದೆ ಇದ್ದಾಗ ಕುಟ್ಟಬೇಕು ಅಂತಾರೆ.
ಇಲ್ಲ,
ಲೀಗಲ್ ಆರ್ಗ್ಯುಮೆಂಟ್ಗೆ ಅದು ಬೇಕಾಗುತ್ತೆ ಅಂತ. ಒಂದು ಅನ್ಸುತ್ತೆ, ಸಾಮಾಜಿಕ ಬದ್ಧತೆ ಅಂತ ಏನೊಂದು ಇದೆಯೋ ಅದು ಉದ್ಯೋಗ ಖಾತ್ರಿ ಇರ್ಬೋದು, ಆಹಾರ ಭದ್ರತೆ ಇರ್ಬೋದು, ಅಥವಾ ಅಂಗನವಾಡಿ ಇರ್ಬೋದು, ಮಧ್ಯಾಹ್ನದ ಊಟ ಇರ್ಬೋದು, ಅಥವಾ ರೂರಲ್ ಡೆವಲಪ್ಮೆಂಟ್ಗೆ ನಿರ್ ಭಾರತ್ ನಿರ್ಮಾಣ ಪ್ರೋಗ್ರಾಮ್ಗಳಿರ್ಬೋದು, ಇವುಗಳಿಗೆ ಏನೊಂದು ಕಮಿಟ್ಮೆಂಟ್ ಇತ್ತೋ ಆ ಕಮಿಟ್ಮೆಂಟು ಇಲ್ಲಿ ಇನ್ನೂ ಉತ್ತೇಜನ ಆಗಿದೆ, ಇನ್ನೂ ಹೆಚ್ಚಿನ ಅಲಾಟ್ಮೆಂಟ್ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಅದನ್ನ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದರ್ ಇಂಡಿಯಾ ಅಂತ ಇದೆಯಲ್ಲ, ಅದನ್ನ ಇನ್ಕ್ಲೂಸಿವ್ ಗ್ರೋತ್ ಅಂತ ಏನಿದೆಯೋ ಅದನ್ನ ನೆಗ್ಲೆಕ್ಟ್ ಮಾಡೋಕ್ಕಾಗೋದಿಲ್ಲ, ರಿಯಲ್ ಇಂಡಿಯಾ.
ರಿಯಲ್ ಇಂಡಿಯಾ.
ಆದ್ರೆ ಅದನ್ನ ಅದು ಎಷ್ಟು ಮಟ್ಟಿಗೆ ಈಗ ಹೋದ ವರ್ಷ ಭಾರತ್ ನಿರ್ಮಾಣ ಯೋಜನೆಯಲ್ಲಿ ನಲವತ್ತೆಂಟು Four point eight forty eight million forty eight million toilets ಕಟ್ಟಿದೀವಿ ಅಂತ ಹೇಳಿ ಒಂದು ಸ್ಟ್ಯಾಟಿಸ್ಟಿಕ್ಸ್ ಇದೆ.
ತೋರಿಸ್ಬಿಡ್ರು.
ಆದ್ರೆ ಏನಾಗ್ತದೆ, ನಲವತ್ತೆಂಟು ಮಿಲಿಯನ್ ಟಾಯ್ಲೆಟ್ ಕಟ್ಟಿದ್ದು ಸ್ಟ್ಯಾಟಿಸ್ಟಿಕ್ಸ್ ಇದ್ರೆ ಎಷ್ಟು ಜನ ಇದೆ, ಎಷ್ಟು ಜನ ಉಪಯೋಗಿಸ್ತಿದ್ದಾರೆ, ಏನ್ ಪರಿಸ್ಥಿತಿ ಇದೆ, ಇವುಗಳು ದೊಡ್ಡ ದೊಡ್ಡ ಪ್ರಶ್ನೆಯಾಗೇ ಉಳಿತವೆ ಎಲ್ಲ ಯೋಜನೆಗಳಲ್ಲೂ ಆಗ್ತಕ್ಕಂಥದ್ದು. ಮತ್ತೆ ಮುಂದೆ ಇದು ಈಗ ಯೋಜನೆಗಳು ಇನ್ನೂ ಚೆನ್ನಾಗಿ ಬಹಳ ಗ್ರ್ಯಾಂಡ್ ಸ್ಕೇಲಲ್ಲಿ ಯೋಜನೆಗಳನ್ನ ಇನ್ನೂ ಮುಂದುವರಿಸಬೇಕು ಅಂತಿದ್ದಾಗ ರೆವಿನ್ಯೂ ಹೆಂಗ್ ರೇಸ್ ಮಾಡಬೇಕು ಅನ್ನೋ ವಿಚಾರ ಅಷ್ಟು ಹೊಸದಾಗಿ ಏನು ಬರಲಿಲ್ಲ ಇಲ್ಲಿ. ನೋಡಿ, ಭಾರತದ ಒಂದು ಇನ್ಫಾರ್ಮಲ್ ಎಕಾನಮಿ ಇದೆ. ಟ್ಯಾಕ್ಸು ಸರ್ಕಾರ ಯಾರಿಗೂ ಯಾವ ರೀತಿ ಬಡವರಿಗೆ ಸರ್ಕಾರ ಈ ಬಜೆಟ್ಟಿನ ಇದು ಇಲ್ಲ ಅಂತ ಇದೆಯೋ ಅದೇ ರೀತಿಯ ಟ್ಯಾಕ್ಸು ಸರ್ಕಾರ ಹಣ ಕಾನೂನು ಇಲ್ಲದೆ ಇರತಕ್ಕಂಥ ಒಂದು ಬಹಳ ದೊಡ್ಡ ಇನ್ಫಾರ್ಮಲ್ ಎಕಾನಮಿ ಇದೆ. ರಿಯಲ್ ಎಸ್ಟೇಟ್ ಫಾರ್ ಎಕ್ಸಾಂಪಲ್, ಭಾರತದ ಆಧುನಿಕ ಅಗರ್ಭ ಶ್ರೀಮಂತರೆಲ್ಲ ಲ್ಯಾಂಡ್ ಹೊಡೆದೇ ಮಾಡಿದ್ರು ಅವರು. Russia, Bharat, Mexico, South American ಕಂಟ್ರೀಸ್ಲಿ land mafia, land grab ಮಾಡಿರ್ತಕ್ಕಂಥ ಎಕಾನಮಿ ಇದೆಯಲ್ಲ, ಲ್ಯಾಂಡ್ ಎಕಾನಮಿ ಮ್ಯಾಸಿವ್ ಎಕಾನಮಿ, ಅದು ಇವತ್ತು ಸರ್ಕಾರಕ್ಕೆ ಬಂದಿಲ್ಲ. ಅದಕ್ಕೆ ಹೇಳ್ತಾರೆ ಲ್ಯಾಂಡ್ ಹೆಂಗಂದ್ರೆ ಸಿಕ್ಸ್ಟಿ ಫಾರ್ಟಿ ಸೈಟು ಅಂದ್ರೆ ಅರವತ್ತು black money, forty white money. ಈಗ ಲೋನ್ ತಗೋಬೇಕಾದ್ರೆ ನಾವು ಅಲ್ಲಿ ಹೋಗ್ಬೇಕು, ಸರ್ಕಾರಕ್ಕೆ ಸಿಗುತ್ತೆ. ಲೋನೇ ತಗೊಳ್ಳೋರು ಇಲ್ವಲ್ಲ, ಬ್ಲ್ಯಾಕ್ ಮನಿ ಎಷ್ಟಿದೆ. ಅದ್ಯಾರೋ ಇವ್ರು ನಮ್ಮ ಸಿದ್ಧಲಿಂಗ ಅವರಿಗೆ ಯಾರೋ ಒಂದು ಸೈಟ್ ಕೊಟ್ಟಿದ್ರಂತೆ ಸಿಕ್ಸ್ಟಿ ಫಾರ್ಟಿ. ಆಗ ಅವ್ರು ಹೇಳಿದ್ರು ನಿಮ್ದೇನು ಸೈಟ್ ಸೈಜು ಅಂದ್ರೆ ಸಿಕ್ಸ್ಟಿ ಫಾರ್ಟಿ ಬೈ ಹಂಡ್ರೆಡ್ ಅಂದ್ರಂತೆ. ಯಾಕೆ ಹಂಡ್ರೆಡ್ ಅಂದ್ರೆ ಗುಂಡಿ ಸ್ವಾಮಿ ಅಂತ. ನಮ್ಮ ಟ್ಯಾಕ್ಸ್ ಗುಂಡಿ ಇರೋದು ಇಲ್ಲಿ ಇಲ್ಲಿ ಇರ್ತಕ್ಕಂಥ. ಆಮೇಲೆ ಬಹಳ ಶ್ರೀಮಂತ ರೈತರಿಗೂ ಕೂಡ ಇಲ್ಲಿ ಟ್ಯಾಕ್ಸ್ ವಿಚಾರ ಬಂದಿಲ್ಲ.
ಓಕೆ
ಈಗ ಪಂಜಾಬ್ ಅಲ್ಲಿ ಶ್ರೀಮಂತರು ಬೆನ್ಸ್ ಕಾರ್ ಇರ್ತದೆ, ಕ್ಯಾಶ್ ಡಿಕ್ಕಿಯಲ್ಲಿ ಲಕ್ಷಗಟ್ಟಲೆ ಕ್ಯಾಶ್ ಇಟ್ಕೊಂಡು ಡ್ರೈವ್ ಮಾಡ್ತಾರೆ, ಒಂದು ಪೈಸೆ ಟ್ಯಾಕ್ಸ್ ಕಟ್ಟಲ್ಲ. ಈ ರೀತಿ ಟ್ಯಾಕ್ಸ್ ರೆವಿನ್ಯೂ ಹೆಂಗ್ ಮಾಡಬೇಕಾಗಿತ್ತು ಇದು. ಮತ್ತೆ ಇನ್ನೊಂದು ಎರಡು ತರ ಅಮಾರ್ತ್ಯ ಸೆನ್ ಎರಡು ತರದ ಬಡತನ ಅಂತಾರೆ. ಒಂದು ಜೇಬಿನ ಬಡತನ, ಇನ್ನೊಂದು ಅವನ ಕೇಪಬಿಲಿಟಿ, ಅವನ ಸಾಮರ್ಥ್ಯದ ಬಡತನ. ಭಾರತದಲ್ಲಿ ಸಾಮರ್ಥ್ಯದ ಬಡತನ ಬಹಳಷ್ಟು ಇದೆ.
ಓಕೆ
ಸ್ಕಿಲ್ ಎಂಪವರ್ಮೆಂಟ್ ಏನೋ ಮಾಡ್ತೀವಿ ಅಂತ ಹೇಳಿದ್ದಾರೆ, ಆ ಸ್ಕಿಲ್ ಎಂಪವರ್ಮೆಂಟ್ ಇನ್ನೊಂದು ಸ್ಕಿಲ್ ಎಂಪವರ್. ಈಗ ಒಂದು ಹೊಸ ಎಕಾನಮಿಯಲ್ಲಿ ಏನಿದೆ ಗೊತ್ತಾ, ಜಾಬ್ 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 ಅಂತ ಹೇಳಿ. ಈಗ ನೋಡಿ, ನಾಲ್ಕು ಕೋಟಿ ಜನ ಅಂಗಡಿ ನಡೆಸ್ತಿದ್ದಾರೆ, ಕಿರಾಣ ಅಂಗಡಿ ನಡೆಸ್ತಾ ಇದ್ದಾರೆ. ಎಫ್ ಡಿ ಐ ಬಂದ್ರೆ ಆ ನಾಲ್ಕು ಕೋಟಿ ಕಿತ್ತು ಇಲ್ಲಿ ಕೆಲಸ ಕೊಡಿಸ್ತೀವಿ ಅಂತಾರೆ. ಇರೋ ಲೈವ್ಲಿಹುಡ್ ವರ್ಸಸ್ ಜಾಬ್ ಅಂತಾರೆ.
ನಿಜ ನಿಜ ನಿಜ.
ಜೀವನ ಕ್ರಮವನ್ನ ಒಡೆದು ಹಾಕಿ ಕೆಲಸ ಕೊಡಿಸ್ತೀನಿ ನಿಮ್ಗೆ, ಸೂಪರ್ ಮಾರ್ಕೆಟ್ ಒಳ್ಳೆ ಯೂನಿಫಾರ್ಮ್ ಕೊಟ್ಟು ಕೆಲಸ ಮಾಡಿಸ್ತೀವಿ ಅಂದ್ರೆ ಅವ್ರು ಬದುಕಕ್ಕೆ ಬಿಟ್ಟರೆ ಸಾಕು.
ಎಸ್, ಒಳ್ಳೆ ಒಳ್ಳೆ ಮಾತು ಹೇಳಿದ್ರಿ, ಒಳ್ಳೆ ಮಾತು ಹೇಳಿದ್ರಿ. ಅವ್ರನ್ನ ಅವ್ರನ್ನ ಬದುಕಕ್ ಬಿಟ್ರೆ ಸಾಕು.
ಆ ಜೀವನ ಕ್ರಮಗಳನ್ನ ಒಡೆದು ಹೊಸ job create ಮಾಡಬೇಕಾಗಿಲ್ಲ.
ಹೌದು, yes, fine, fantastic. Yes yes sir, yes sir. Vivek.
ಇದು ಶಂಕರ್ ಅವರು ಹೇಳೋದ್ರ ಬಗ್ಗೆ ಬಹಳ ಕರೆಕ್ಟ್ ಇಲ್ಲ ಅನ್ಸುತ್ತೆ. ಯಾಕೆ ಅಂತಂದ್ರೆ, ಒಂದು, ಇದು ಸ್ಟೇಟಸ್ ಕೋ ಬಜೆಟ್, ಯಥಾಸ್ಥಿತಿ ಹೇಗಿದೆಯೋ ಅದನ್ನೇ ಕಂಟಿನ್ಯೂ ಮಾಡೋದು. ಇದರಲ್ಲಿ ಎರಡು ನಾವು ಕಾಣ್ಬೋದು. ಒಂದೇನಂತಂದ್ರೆ, ಮುಂಚೆ ಏನೇನು ಸರ್ಕಾರದ ಸಾಮಾಜಿಕ ಯೋಜನೆಗಳಿಗೆ ಏನೇನು ಕೊಡ್ತಾ ಇದ್ರು ಹಣ ಎಲ್ಲ ಅದನ್ನ ಸ್ವಲ್ಪ ವಿಸ್ತರಿಸಿದ್ದಾರೆ, ಆಗ್ಬೋದು, ಅದು ಒಳ್ಳೆ ಒಂದು ಸಂಕೇತ. ಆದರೆ ನಿಮಗೆ ಯಾವ ಸೆಕ್ಟರ್ನಲ್ಲಿ ಬಹಳ ಕಠಿಣ ಪರಿಸ್ಥಿತಿ ಅನುಭವಿಸ್ತಿದ್ರು, ಅಗ್ರಿಕಲ್ಚರಲ್ ಡೌನ್ ಗ್ರೇಡ್ ಆಗಿತ್ತು, ಅಗ್ರಿಕಲ್ಚರಲ್ ಸೆಕ್ಟರ್, ಈ ಇಂಡಸ್ಟ್ರಿಯಲ್ ಸೆಕ್ಟರ್ ಡೌನ್ ಗ್ರೇಡ್ ಆಗಿರುತ್ತೆ ಆಗಿದೆ. ಈ ಸೆಕ್ಟರ್ಸ್ಗೆ ಉತ್ತೇಜನ ಕೊಡೋದಕ್ಕೆ, ಈ ಸೆಕ್ಟರ್ಸ್ನ ಬಿಲ್ಡಪ್ ಮಾಡೋದಕ್ಕೆ ಎರಡು ಒಂದು ದುರಂತವಾದ ಸಂಗತಿ ಏನಂತಂದ್ರೆ, ಇದು ಯಾಕೆ ಡೌನ್ ಗ್ರೇಡ್ ಆಯಿತು, ಯಾಕೆ ಈ ಸೆಕ್ಟರ್ ಫೇಲ್ ಆಯಿತು, ಇದನ್ನ ನಾವು ಹೆಂಗ್ ಅಡ್ರೆಸ್ ಮಾಡಬೇಕು ಈ ಒಂದು ಬಜೆಟ್ನಲ್ಲಿ ಅನ್ನೋದಕ್ಕೆ ಕಂಪ್ಲೀಟ್ಲಿ ಶೂನ್ಯವಾದ ಒಂದು ಇದು ಏನೂ ಇಲ್ಲ ಇದರಲ್ಲಿ, ಶೂನ್ಯವಾದ ಒಂದು ನಿಲುವು. ಈ ಪರಿಸ್ಥಿತಿನ ನಾವು ಅದರಿಂದ ಆಚೆ ಬರಲಿಕ್ಕೆ ಈ ಸರ್ಕಾರ ಏನೂ ಮಾಡಿಲ್ಲ. ಇದು ನಮಗೆ ಬೇಸರ ತಂದಿರೋ ಒಂದು ಸಂಗತಿ. ಈ ಯಾವತ್ತೂ ಕೂಡ ಪ್ರಗತಿಪರ ಯೋಜನೆಗಳ ಹತ್ರ ಈ ಫೇಲ್ಯೂರ್ಸ್ನ ಅಡ್ರೆಸ್ ಮಾಡೋದಕ್ಕೆ ಒಂದು ಸೊಲ್ಯೂಷನ್ಸ್ ಬೇಕಿತ್ತು, ಅದು ಏನೂ ತಂದಿಲ್ಲ ಈ ಸರ್ಕಾರ.
ಓಕೆ ಸರ್, ಮೊದಲು ನಿಮಗೆ ಚರ್ಚೆ ಮಾಡ್ತೀನಿ, ಉಳಿದವರ ಅಭಿಪ್ರಾಯ ಕೇಳೋಣ. ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್.
ತತ್ತ ತೈಯುತ್ತಾಹ. ವಾವ್, ರೇಷ್ಮೆ ಅಂತ ಕೂದಲು, ಅದು ಇಷ್ಟು ಉದ್ದ, ನಂಬಕ್ಕೆ ಆಗ್ತಲ್ಲ. ಕೆಲವು ವಿಷಯಗಳನ್ನ ನಂಬಲೇಬೇಕು. Nisargalaya root hair oil and shampoo. ಇದರಲ್ಲಿರುವ ಆಯುರ್ವೇದ ಮೂಲಿಕೆಗಳು ಕೂದಲಿನ ಬೇರಿನ ತನಕ ಹೋಗಿ ನೈಸರ್ಗಿಕವಾದ ಬೆಳವಣಿಗೆ ಮತ್ತು ಹೊಸ ದೃಢವಾದ ಕೂದಲು ನೀಡುತ್ತದೆ.
Nisargalaya root hair oil and shampoo.
ಆಫೀಸ್ಗೆ ಹೋಗ್ತೀರಂದ್ರೆ ನೀವೇನ ಕೆಲಸ ಮಾಡೋದು? ಒಂದಿನ ನಂತರ ಜೀನ್ಸಿ ನೋಡಿ.
ನನ್ನಂತೆ ಲೈಫ್ ನಡೆಸು ಒಂದಿನ ಬೇಡ ನಂಗೆ ತಿಂಡಿ.
ಬೇಡಾದ್ರೆ ತಿನ್ಬೇಡಿ.
ಐಡಿಯಾ. ಅಪ್ಪ, ನಿಮ್ ಫೋನ್ ಅಪ್ಪ. ಕೊಡಲಿ.
ಶುರು ಆಯ್ತು ಇವ್ರ ನಾಟಕ.
ಅಜಯ್, ಸೇಲ್ಸ್ ಡೌನ್ ಆಗಿದೆ, ನೀನ್ ಬೇಗ ಆಫೀಸ್ ಬಾ.
ಎಕ್ಸ್ಕ್ಯೂಸ್.
ಅಮ್ಮವ್ರೆ, ಎರಡ್ ದಿನ ಬರಕ್ಕಾಗಲ್ಲ.
ಶರ್ಮಾ, ಸಖತ್ ಟೆನ್ಷನ್ ಕಣು, ನೀನ್ ರಜೆ ಪ್ಲೀಸ್ ಪೋಸ್ಟ್ಪೋನ್ ಮಾಡು. ಮೇಡಮ್, ಆರ್ಟಿಕಲ್ ಡೆಡ್ಲೈನ್ ಇವತ್ತು, ಕಾಂಟ್ ವೇಟ್ ಎನಿಮೋರ್. ಮೇಡಮ್, ನೀರ್ ಬರಲ್ಲ, ತುಂಬಿಡಿ. ಅಜಯ್, ನೀವು ವಿಶಾಖಪಟ್ಟಣಕ್ಕೆ ಹೋಗಬೇಕಾಗುತ್ತೆ.
ಸೊ ಹೇಗಿತ್ತು ಈ ದಿನ?
ಕಾಫಿ ಮಾಡಿ ತರ್ತೀನಿ.
ಬೇಡ, ನಾನೇ ಮಾಡ್ತೀನಿ.
ಹಾಗಿದ್ರೆ ಪಾತ್ರೆನ ತೊಳ್ಬಿಡಿ.
ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಕ್ಕೆ telephone exchange. What an idea.
ಹೋಗೋಣ ಬಡ್ಡಿ.
ಹೊಸ ಕ್ಯಾಸ್ಟ್ರಾಲ್ ಆಕ್ಟಿವ್ ಆಕ್ಟಿಬಾಂಡ್ಸ್ ಯುಕ್ತ. ಇದು ನೀಡುತ್ತೆ ನಿರಂತರ ಸುರಕ್ಷೆ. ಎಂಜಿನ್ ಆಫ್ ಆದ ಮೇಲೂ ಆಕ್ಟಿಬಾಂಡ್ಸ್ ಅಂಟಿಕೊಂಡೇ ಇರ್ತವೆ. ಅಂದ್ರೆ ನೀವು ಸಾಗುತ್ತಲೇ ಇರುವಿರಿ.
Jewellers, Bangalore.
Hello,
ನೀವು ಇಲ್ಲಿ ಬಂದಿರಿ ಯಾಕಾಗಿ?
ನೀವು ನನ್ನ ಕರೆದಿರಿ ಅದಕ್ಕಾಗಿ.
ಬಂದಿರಲ್ಲ ಕೆಲ್ಸ ಏನು ಹೇಳಿರಿ?
ನಾನು ನೀವು ಸ್ವಲ್ಪ ಮುಗುಳ್ಳಗೆ ಬೀರಿ.
ಮುಗುಳು ನಗುವ ಏನು ಮಾತೆ ಇಲ್ಲ ರೀ.
ಅರೆ ನೋಡಿ ಎಷ್ಟು ಒಂದಾದ ರಾತ್ರಿ.
ಭಾರತೀಯ ಆಕ್ಸಾ ಬದಲಿಸಿ ಸುರಕ್ಷತೆಯ ನೋಟ ತಮ್ಮ ಡೆಡಿಕೇಟೆಡ್ ಕ್ಲೇಮ್ಸ್ ಹ್ಯಾಂಡ್ಲರ್ನಿಂದ.
ನೀವು ನನ್ನ ಮನೆಯಲ್ಲಿ ಈಗ ನಿಮ್ಮ ಕ್ಲೇಮ್ ಸೆಟಲ್ಮೆಂಟ್ ಪ್ರೊಸೆಸ್ ಅನ್ನು ಸರಳವಾಗಿಸಲು ನಾವು ಸಹಾಯ ಮಾಡ್ತೀವಿ.
ಅದರಿಂದಾಗಿಯೇ ಆಕ್ಸಾ ಜಗತ್ತಿನ ಉತ್ತಮ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಒಂದಾಗಿದೆ. ಐವತ್ತೇಳು ದೇಶದಲ್ಲಿ ಹತ್ತು ಕೋಟಿಗಿಂತಲೂ ಹೆಚ್ಚಿನ ಕಸ್ಟಮರ್ಸ್ನೊಂದಿಗೆ ಭಾರತೀಯ ಆಕ್ಸಾ, ಸುರಕ್ಷತೆಯ ಹೊಸ ನೋಟ.
fourteen projects in Mysore, Chikballapur and Kolar from ninety-nine rupees to nine hundred ninety-nine rupees per square foot. All projects D C converted and D T C P approved layout. Development in full swing. For free visit, call zero eight zero four nine one one three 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 or visit sancity dot biz.
Eco Crystal R O Champion ಇದು ನೀರಿನಲ್ಲಿರುವ ಬ್ಯಾಕ್ಟೀರಿಯಾ, ವೈರಸ್, ನೈಟ್ರೇಟ್ಗಳಂತಹ ರಾಸಾಯನಿಕಗಳನ್ನು ನಿವಾರಿಸಿ ಪರಿಶುದ್ಧ ಕುಡಿಯುವ ನೀರನ್ನು ನೀಡುತ್ತದೆ. ಇದರ ಸ್ಟೈನ್ಲೆಸ್ ಸ್ಟೀಲ್ ಟ್ಯಾಂಕಿಗೆ ರೆಗ್ಯುಲರ್ ಕೆಮಿಕಲ್ ಬ್ಯಾಕ್ ವಾಶ್ನ ಅವಶ್ಯಕತೆ ಇಲ್ಲ.
घर की दीवारों पर कीजिए मैजिक इंडोसेन वॉल मैजिक से। Indocem wall magic powder putty घर को घर बनाए, बरसों साथ निभाए।
Coming in the talking in the walking in the nice road. What? ಅಂದ್ರೆ ನೈಸ್ ಆಗಿ ರೋಡಲ್ಲಿ ಮಾತಾಡ್ಕೊಂಡು ಹೋಗೋಣ ಅಂತ. ಬನ್ನಿ ಬನ್ನಿ. ಈ ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ತರ ಹೋಗಿದೆಯಲ್ಲ, ಅದ್ ನಾನೇ ಬರ್ದಿದ್ದು.
ಲೆಕ್ಕವಿಲ್ಲದಷ್ಟು ಬಳೆಗಳು ಕಲ್ಯಾಣ್ ಜ್ಯುವೆಲರ್ಸ್ನ ಬಳೆಯ ಉತ್ಸವ. ಕಲ್ಯಾಣ್ ಜ್ಯುವೆಲರ್ಸ್ನ ಬಳೆಯ ಉತ್ಸವ.
ದೊಡ್ಡ ಸೋಫಾಕ್ಕಾಗಿ, ಹಳೆ ಮಹಡಿಯ ರಿಪೇರಿಗಾಗಿ, ಸುಮನ್ನ ಮದುವೆಗಾಗಿ ಉಳಿಸಿದ ಹಣ ಮುಗಿದು ಹೋಗಬಹುದು, ಆದ್ರೆ ಅವಶ್ಯಕತೆಗಳಲ್ಲ.
ಒಂದ್ ವಿಷಯ ಕಲ್ತೆ, ಹಣ ಉಳಿಸೋದ್ರಿಂದಲ್ಲ, ವೃದ್ಧಿಸೋದ್ರಿಂದ ಕನಸು ನನ್ಸಾಗುತ್ತೆ.
ಅದಕ್ಕಾಗಿಯೇ Bajaj Allianz life assure plan. ಇದು ನಿಮ್ಮ ಸೇವಿಂಗ್ಸ್ ಹೆಚ್ಚಿಸುತ್ತೆ ಮತ್ತು ಕನಸನ್ನು ಸದಾ ಸುರಕ್ಷಿತವಾಗಿಡುತ್ತೆ. ಬಜಾಜ್ ಅಲಿಯನ್ಸ್, ಜೀವಿಸಿ ನಿಶ್ಚಿಂತರಾಗಿ.
ಲೆಕ್ಕವಿಲ್ಲದಷ್ಟು ಬಳೆಗಳು ಕಲ್ಯಾಣ್ ಜ್ಯುವೆಲರ್ಸ್ನ ಬಳೆಯ ಉತ್ಸವ. ಕಲ್ಯಾಣ್ ಜ್ಯುವೆಲರ್ಸ್ನ ಬಳೆಯ ಉತ್ಸವ.
ನೀವು ತುಂಬಾ ತೆಳ್ಳಗಿದ್ದೀರಾ? ಸದೃಢ ಮೈಕಟ್ಟನ್ನು ಹೊಂದಿ ದೇಹದ ತೂಕ ಹೆಚ್ಚಿಸಲು ಆಯುರ್ವಿನ್ ನ್ಯೂಟ್ರಿಗೇನ್ ನ್ಯೂಟ್ರಿಗೇನ್ ಮೆಡಿಕಲ್ಸ್ಗಳಲ್ಲಿ ಲಭ್ಯ.
Excuse me, baby.
The Amo DeVille's Men presents Men in Black three, tenth March, Sunday, one p m and nine p m.
On Sony Pix exclusively, like nowhere else.
Power cuts ಜೀವನದ ಸಂತೋಷನ ಕಿತ್ಕೋಕೊಡುದು. ಅದಕ್ಕೆ ವಿಗಾರ್ಡ್ ಇನ್ವರ್ಟರ್ಸ್, ಡಿಜಿಟಲ್ ಯುಪಿಎಸ್ ಮತ್ತು batteries, full time power, non stop ಸಂತೋಷ.
ನೀನು ಕೂತಿರೋದು ಒಂಟಿ ಸಲಗದ ಮುಂದೆ. ಈ ಆನೆ ಕಾಡಲ್ಲಿ ಹೋಗಿದ್ದೇ ದಾರಿ.
ಎಕೋ ಕ್ರಿಸ್ಟಲ್ ಭಾರತದಲ್ಲಿಯೇ ಪ್ರಥಮ ಅಂತಾರಾಷ್ಟ್ರೀಯ ಗುಣಮಟ್ಟದ water filter with stainless steel water storage tank. Eco Crystal R O Champion ಇದು ನೀರಿನಲ್ಲಿರುವ ಬ್ಯಾಕ್ಟೀರಿಯಾ, ವೈರಸ್, ನೈಟ್ರೇಟ್ಗಳಂತಹ ರಾಸಾಯನಿಕಗಳನ್ನು ನಿವಾರಿಸಿ ಪರಿಶುದ್ಧ ಕುಡಿಯುವ ನೀರನ್ನು ನೀಡುತ್ತದೆ. ಇದರ ಸ್ಟೈನ್ಲೆಸ್ ಸ್ಟೀಲ್ ಟ್ಯಾಂಕಿಗೆ ರೆಗ್ಯುಲರ್ ಕೆಮಿಕಲ್ ಬ್ಯಾಕ್ ವಾಶ್ನ ಅವಶ್ಯಕತೆ ಇಲ್ಲ. ನಮ್ಮ ಕುಟುಂಬದ ರಕ್ಷಕ ಆರ್ಒ ಚಾಂಪಿಯನ್.
ಈ ನಿಮ್ಮ ಕರಿಬೇಳೆ ಅಲ್ವಾ, ಅದು ಕಪ್ಪಗಾಗೋದ್ ಹೇಗೆ? ಈ ಕರಿ ಮೆಣಸ್ ಹಾಕಿ ಕಪ್ಪಗಾಗುತ್ತಾ ಅಥವಾ ಇದ್ದಲ ಮೇಲೆ ಸುಟ್ಟು?
ಎಕ್ಸ್ಕ್ಯೂಸ್ ಮೀ, ಸಣ್ಣ ಸಣ್ಣ ವಿಷಯದಲ್ಲಿ ಇಷ್ಟೊಂದು ಪ್ರಶ್ನೆ ಅಂದ್ಮೇಲೆ ಲೈಫ್ ಇನ್ಶೂರೆನ್ಸ್ ತಗೊಳ್ಳುವಾಗ ಯಾಕಿಲ್ಲ? ಈ ಪ್ರಶ್ನೆ ತಪ್ಪದೆ ಕೇಳಿ. ಪಾಲಿಸಿ ಮಾರ್ಕೆಟ್ ಲಿಂಕ್ಟಾ ಅಥವಾ traditional? S B I life insurance.
ಅಮ್ಮ ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನು ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೇಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ ಎನ್ ಎಫ್ ಎಸ್ ಎಂ ನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ ಒಂದು ಸಾವಿರ ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ ಐದು ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ಒಂದು ಸಲ ಒಬ್ಬನ್ನ ಪ್ರೀತಿಸಿದ್ರೆ ನನ್ನ ಮಗಂದು ಕುಷ್ಠರೋಗ ಬಂದ್ರು ಅವನ್ನೇ ಮದುವೆ ಆಗ್ಬೇಕು. ಚಾರ್ಮಿನಾರ್ಗೆ ಒಳ್ಳೇದಾಗ್ಲಿ, ಚಾರ್ಮಿನಾರ್ ಅಷ್ಟೇ ಹೆಸರಾಗ್ಲಿ.
ಆಫೀಸ್ಗೆ ಹೋಗ್ತೀರಂದ್ರೆ ನೀವೇನ ಕೆಲಸ ಮಾಡೋದು? ಒಂದಿನ ನಂತರ ಜೀನ್ಸಿ ನೋಡಿ.
ನನ್ನಂತೆ ಲೈಫ್ ನಡೆಸೋ ಒಂದಿನ ಬೇಡ ನಂಗೆ ತಿಂಡಿ.
ಬೇಡಾದ್ರೆ ತಿನ್ಬೇಡಿ.
ಐಡಿಯಾ. ಅಪ್ಪ, ನಿಮ್ ಫೋನ್ ಅಪ್ಪ.
ಕೊಡಲಿ.
ಶುರು ಆಯ್ತು ಇವ್ರ ನಾಟಕ.
ಅಜಯ್, ಸೇಲ್ಸ್ ಡೌನ್ ಆಗಿದೆ, ನೀನ್ ಬೇಗ ಆಫೀಸ್ ಬಾ.
ಎಕ್ಸ್ಕ್ಯೂಸ್.
ಅಮ್ಮವ್ರೆ, ಎರಡ್ ದಿನ ಬರಕ್ಕಾಗಲ್ಲ.
ಶರ್ಮಾ, ಸಖತ್ ಟೆನ್ಷನ್ ಕಣು, ನೀನ್ ರಜೆ ಪ್ಲೀಸ್ ಪೋಸ್ಟ್ಪೋನ್ ಮಾಡು. ಮೇಡಮ್, ಆರ್ಟಿಕಲ್ ಡೆಡ್ಲೈನ್ ಇವತ್ತು. Can't wait any more. Madam, ನೀರ್ ಬರಲ್ಲ, ತುಂಬಿಸಿಡಿ. ಅಜಯ್, ನೀವು ವಿಶಾಖಪಟ್ಟಣಕ್ಕೆ ಹೋಗಬೇಕಾಗುತ್ತೆ.
ಸೊ ಹೇಗಿತ್ತು ಈ ದಿನ?
ಕಾಫಿ ಮಾಡಿ ತರ್ತೀನಿ.
ಬೇಡ, ನಾನೇ ಮಾಡ್ತೀನಿ.
ಹಾಗಿದ್ರೆ ಪಾತ್ರೆನ ತೊಳ್ಬಿಡಿ.
ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಕ್ಕೆ telephone exchange. What an idea.
ದೊಡ್ಡ ಸೋಫಾಕ್ಕಾಗಿ, ಹಳೆ ಮಹಡಿಯ ರಿಪೇರಿಗಾಗಿ, ಸುಮನ್ನ ಮದುವೆಗಾಗಿ ಉಳಿಸಿದ ಹಣ ಮುಗಿದು ಹೋಗಬಹುದು, ಆದ್ರೆ ಅವಶ್ಯಕತೆಗಳಲ್ಲ.
ಒಂದ್ ವಿಷಯ ಕಲ್ತೆ, ಹಣ ಉಳಿಸೋದ್ರಿಂದಲ್ಲ, ವೃದ್ಧಿಸೋದ್ರಿಂದ ಕನಸು ನನ್ಸಾಗುತ್ತೆ.
ಅದಕ್ಕಾಗಿಯೇ Bajaj Allianz life assure plan. ಇದು ನಿಮ್ಮ ಸೇವಿಂಗ್ಸ್ ಹೆಚ್ಚಿಸುತ್ತೆ ಮತ್ತು ಕನಸನ್ನು ಸದಾ ಸುರಕ್ಷಿತವಾಗಿಡುತ್ತೆ. ಬಜಾಜ್ ಅಲಿಯನ್ಸ್, ಜೀವಿಸಿ ನಿಶ್ಚಿಂತರಾಗಿ.
ಗೋಡೆಗಳಲ್ಲಿ ಚಕ್ಕೆಗಳ ರಗಳೆ, ಪೇಂಟ್ ಮಾಡೋ ಮೊದಲು ಹಚ್ಚಿ ಬಿರ್ಲಾ ವೈಟ್ ವಾಲ್ ಕೇರ್ ಪುಟ್ಟಿ. ಇದು ಗೋಡೆಗಳನ್ನು ತೇವದಿಂದ ರಕ್ಷಿಸುತ್ತೆ, ಅಂದ್ರೆ ಚಕ್ಕೆಗೆ ವಿದಾಯ.
ಕ್ಯಾಮೆರಾ ಆನ್ಲೈನ್ ಚೆನ್ನಾಗಿಲ್ದೆ ಹೋದ್ರೆ ಅದನ್ನ ನಿನ್ ತಮ್ಮನ್ಗೆ ಕೊಟ್ಬಿಡೋಣ.
ಇದೇ ಗ್ಯಾರಂಟಿ ಇದೆ ಅಲ್ವಾ?
ನಾನು ಹೇಳೋದು ನಿಮ್ಮ ತಮ್ಮನಿಗೂ ಬರ್ತ್ಡೇ ಗಿಫ್ಟ್ ಕೊಡ್ಬೇಕಲ್ಲ.
ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ರಿಪ್ಲೇಸ್ಮೆಂಟ್ ಅಥವಾ refund. eBay dot in, want it, get it.
ಲೆಕ್ಕವಿಲ್ಲದಷ್ಟು ಬಳೆಗಳು ಕಲ್ಯಾಣ್ ಜ್ಯುವೆಲರ್ಸ್ನ ಬಳೆಯ ಉತ್ಸವ. ಕಲ್ಯಾಣ್ ಜ್ಯುವೆಲರ್ಸ್ನ ಬಳೆಯ ಉತ್ಸವ.
fourteen projects in Mysore, Chikbalapur and Kolar from ninety-nine rupees to nine hundred ninety-nine rupees per square foot. All projects D C converted and D T C P approved layout. Development in full swing. For free visit, call zero eight zero four nine one one three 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 or visit sancity dot biz.
You I have know, to watch it, huh? But he's
Hi babes.
ನಿಮ್ಮ ಎದೆ ಉರಿಯುತ್ತಿದೆಯೇ? Cool it with Gelusil. Diet? No. Why? ನಿಮ್ಮ ಎದೆ ಉರಿಯುತ್ತಿದೆಯೇ? Cool it with Gelusil. German technology, robotic quality control, tamper-proof packing. Bharti Cement, three times better.
ಹೋಗೋಣ ಬಡ್ಡಿ.
ಹೊಸ ಕ್ಯಾಸ್ಟ್ರಾಲ್ ಆಕ್ಟಿವ್ ಆಕ್ಟಿಬಾಂಡ್ಸ್ ಯುಕ್ತ. ಇದು ನೀಡುತ್ತೆ ನಿರಂತರ ಸುರಕ್ಷೆ. ಎಂಜಿನ್ ಆಫ್ ಆದ ಮೇಲೂ ಆಕ್ಟಿಬಾಂಡ್ಸ್ ಅಂಟಿಕೊಂಡೇ ಇರ್ತವೆ. ಅಂದ್ರೆ ನೀವು ಸಾಗುತ್ತಲೇ ಇರುವಿರಿ.
Master mind Kishan with Ayurvin Memento. ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸಿ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಬ್ರಹ್ಮಿಯುಕ್ತ ಆಯುರ್ವಿನ್ ಮೆಮೆಂಟೋ. ಮೆಮೆಂಟೋ ಮೆಡಿಕಲ್ಸ್ಗಳಲ್ಲಿ ಲಭ್ಯ.
ನೀನು ಕೂತಿರೋದು ಒಂಟಿ ಸಲಗದ ಮುಂದೆ. ಈ ಆನೆ ಕಾಡಲ್ಲಿ ಹೋಗಿದ್ದೇ ದಾರಿ.
ಬಜೆಟ್ ಎರಡ್ ಸಾವಿರದ ಹದಿಮೂರು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಸಾಕಷ್ಟು ಮಾತಾಡಾಗಿದೆ. ಬನ್ನಿ, ಕುರುಬ ಶಾಂತಕುಮಾರ್ ಇದ್ದಾರೆ, ರೈತ ಮುಖಂಡರು. ಏನಂತಾರೆ ಕೇಳೋಣ ಸರ್, ಬಜೆಟ್ ಬಗ್ಗೆ ಏನಂತೀರಿ?
ಕೇಂದ್ರ ಸರ್ಕಾರ ಮಂಡಿಸಿರ್ತಕ್ಕಂಥ ಬಜೆಟ್ ರೈತರ ಪಾಲಿಗೆ, ಕೃಷಿ ಕ್ಷೇತ್ರಕ್ಕೆ ನಿರಾಸಾದಾಯಕವಾದಂಥ ಬಜೆಟ್ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕೃಷಿ ಕ್ಷೇತ್ರ ದುರ್ಬಲ ಆಗಿದೆ ಮತ್ತು ಕೃಷಿ ಕ್ಷೇತ್ರದ ಸಮಸ್ಯೆಗಳು ಜಾಸ್ತಿ ಆಗಿದೆ, ಆಹಾರ ಉತ್ಪಾದನೆ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಇಂಥ ಸನ್ನಿವೇಶದಲ್ಲಿ ಕೃಷಿ ಕ್ಷೇತ್ರವನ್ನ ಒಂದು ಉತ್ತಮ ಸ್ಥಿತಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಬೇಕಾದಂಥ ಯಾವುದೇ ಯೋಜನೆಗಳನ್ನ ಚಿದಂಬರಂರವರಿಂದ ನಾವು ಕಂಡು ಬಂದಿಲ್ಲ.
ಓಕೆ
ಯಾಕೆಂದ್ರೆ ಇವತ್ತು ರೈತರ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದೆ, ಆಹಾರ ಉತ್ಪಾದನೆ ಕಡಿಮೆ ಆಗಿದೆ, ಕೃಷಿ ಕ್ಷೇತ್ರದ ಜಿ ಡಿ ಪಿ ಕೂಡ ಕಡಿಮೆ ಆಗಿದೆ ಅಂತಕ್ಕಂಥ ವಿಚಾರವನ್ನ ಎಲ್ಲ ಒಪ್ತಾ ಇದ್ದೀವಿ. ಹಾಗಿದ್ರೂ ಕೂಡ ಕೃಷಿ ಕ್ಷೇತ್ರವನ್ನ ಕಡೆಗಣಿಸಿದ್ದಾರೆ, ಯಾಕಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಮುಂದೆ ಇದೇ ರೀತಿ ಮುಂದುವರೆದ್ರೆ ದೇಶದಲ್ಲಿ ಅಭಿವೃದ್ಧಿಗಿಂತ ಹಿನ್ನಡೆ, ಅಭಿವೃದ್ಧಿಗೆ ಹಿನ್ನಡೆ ಆಗ್ತದೆ ಅಂತಕ್ಕಂಥ ಮಾತು ಯಾವುದೇ ಥರದಲ್ಲಿ ದೂರ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಮುಂದೆ ಕಂಡು ಬಂದಿದೆ, ಅಭಿವೃದ್ಧಿ ದೇಶದಲ್ಲಿ ಆಗಬೇಕಾದ್ರೆ ಕೃಷಿ ಕ್ಷೇತ್ರ ಮೊದಲನೇ ಸಾಲಿನಲ್ಲಿ ನಿಲ್ಬೇಕಾಗ್ತದೆ, ಅದಕ್ಕೆ ಬೇಕಾದಂಥ ಯೋಜನೆಗಳನ್ನ ರೂಪಿಸಬೇಕಾಗ್ತದೆ ಅನ್ನುವಂಥ ಯೋಜನೆಯನ್ನು ಮಾಡಬೇಕಾದಂಥ ಚಿದಂಬರಂರವರು ಇವತ್ತು ಯಾವುದೇ ಯೋಜನೆಗಳನ್ನ, ಸರಿಯಾದಂಥ ಯೋಜನೆಗಳನ್ನ ಪ್ರಕಟಿಸಿಲ್ಲ.
ಓಕೆ ಹ್ಮ್ ಹ್ಮ್
ಸ್ವಾಮಿನಾಥನ್ ರವರು ಕೊಟ್ಟಿದ್ದಂಥ ಒಂದು ಆಯೋಗದ ವರದಿಯನ್ನ ಜಾರಿಗೆ ತರುವಂಥ ಕೆಲಸವನ್ನು ಕೂಡ ಈ ಬಜೆಟ್ ಅಲ್ಲಿ ಹೇಳಿಲ್ಲ. ಮತ್ತು ರಸಗೊಬ್ಬರದ ಬೆಲೆ ದಿನೇ ದಿನೇ ಏರಿಕೆಯಾಗಿ ರೈತರು ಬೆಳೆಯನ್ನು ಬೆಳೆಯುವಂಥ ಪರಿಸ್ಥಿತಿ ಈಗ ದೂರ ಆಗ್ತಾ ಇದ್ದಾರೆ. ಮಳೆ ಭಯಬಾರದೆ ಬರಗಾಲ ತೀವ್ರವಾಗ್ತಾ ಇದೆ. ಈ ಎಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಕೃಷಿಕರನ್ನ ಕಾಪಾಡುವಂತ ಯಾವುದೇ ಯೋಜನೆಗಳನ್ನ ಇವತ್ತು ಪ್ರಕಟಿಸದೇ ಇರತಕ್ಕಂಥದ್ದು ದುರಂತದ ಒಂದು ಸ್ಥಿತಿ ಅಂತ ನಾವು ಹೇಳ್ಬೇಕಾಗ್ತದೆ. ನಾವು ಹಲವಾರು ವರ್ಷಗಳಿಂದ ಒತ್ತಾಯ ಮಾಡ್ತಾ ಇದ್ವಿ, ಕೇಂದ್ರ ಸರ್ಕಾರ ಕೃಷಿಗೆ ಪ್ರತ್ಯೇಕವಾದಂಥ ಬಜೆಟ್ ಅನ್ನು ಮಂಡಿಸಿ ಕೃಷಿಕರ ಅಭಿವೃದ್ಧಿಯ ಕಡೆ ಗಮನವನ್ನು ವಹಿಸಬೇಕು ಅನ್ನುವಂಥ ಒತ್ತಾಯವನ್ನು ಕಳವ ಕಳೆದ ಹಲವಾರು ವರ್ಷಗಳಿಂದ ಒತ್ತಾಯ ಮಾಡ್ತಾ ಇದ್ರು ಕೂಡ ಆ ಒಂದು ಪ್ರತ್ಯೇಕ ಬಜೆಟ್ ಮಂಡಿಸದೇ ಇದ್ರೂ ಕೂಡ ಕೃಷಿಗೆ ಬೇಕಾದ ಪೂರಕವಾದ ಯೋಜನೆಗಳನ್ನ ಕೂಡ ಇವತ್ತು ಬಜೆಟ್ ಅಲ್ಲಿ ಮಂಡಿಸಿಲ್ಲ.
ಓಕೆ
ಇದು ಈ ದೇಶದ ದುರಂತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಸರ್, ಕೈಗಾರಿಕೆ ವಿಶೇಷವಾಗಿ.
ಸರಿ, ಏನು ಇವತ್ತು ನಮ್ಮ ಚಿದಂಬರಂ ಸಾಹೇಬರು ಎಂಟನೇ ಬಾರಿ ಮಂಡಿಸಿದ ಬಜೆಟ್ ಹೋದ ವರ್ಷ ಹದಿನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಒಂಬತ್ತು ಕೋಟಿ ಇರುವ ಬಜೆಟ್ನ ಈ ವರ್ಷ ಹದಿನಾರು ಲಕ್ಷದ ಅರವತ್ತೈದು ಸಾವಿರದ ಇನ್ನೂರ ತೊಂಬತ್ತೇಳು ಕೋಟಿಗೆ ತಗೊಬಂದಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ನಾವು ಏನು ಈ ವರ್ಷ ನೆನೆಸಿದ್ದೀವಿ ಅಂದರೆ, ಎಲ್ಲಿ ಈಗ ಈ fiscal deficit five point three percent ಮೇಲೆ ಹೋಗುವುದನ್ನು ಇವರು ಕಂಟ್ರೋಲ್ ಮಾಡಿ ಇವರು ಬಂದ ಮೇಲೆ ಫೈವ್ ಪರ್ಸೆಂಟ್ಗೆ ಕಂಟ್ರೋಲ್ ಮಾಡಿದ್ದಾರೆ. ನೀವು ರೀಸೆಂಟಾಗಿ ನೋಡಿದರೆ ಎಕ್ಸ್ಪೆಂಡಿಚರ್ನಲ್ಲಿ ಸುಮಾರು ತೊಂಬತ್ತೆರಡು ಸಾವಿರ ಕೋಟಿನ ಕಂಟ್ರೋಲ್ ಮಾಡಿ ಫಿಸ್ಕಲ್ ಡಿಫಿಸಿಟ್ ಫೈವ್ ಪರ್ಸೆಂಟ್ ಬಂದರೆ, ಮತ್ತು ಈಗ ಪ್ರಾಮಿಸ್ ಮಾಡಿದರೆ it will within four point eight percent fiscal deficit ಅಂತ.
Okay.
But growth turnover is expecting to go maybe somewhere around say six point six point one percent. ಆದರೆ ಇಲ್ಲಿ ಮುಂದೆ ನಮಗೆ ಏನು ಭಯ ಇತ್ತು ಇಂಡಸ್ಟ್ರಿ ಕಡೆ ಅಂದರೆ, ಎಲ್ಲಿ ಇವರು ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಟ್ವೆಲ್ವ್ ಪರ್ಸೆಂಟ್ ಇರುವ ಟ್ಯಾಕ್ಸ್ ಎಕ್ಸೈಸ್ ಡ್ಯೂಟಿನ, ಸರ್ವಿಸ್ ಟ್ಯಾಕ್ಸ್ನ ಇಲ್ಲಿ ಹದಿನಾಲ್ಕು ತಗೊಂಡು ಹೋಗ್ತಾ ಇದಾರೆ to consolidate this revenue deficit ಅನ್ನ ಅಂತ ಹೇಳ್ಬಿಟ್ಟು ಭಯ.